hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಸದ್ಗುರುವಿರಲಿ ಎಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ನಾವು ಅನುದಿನವೂ ಪೂಜಿಸಿ ಧನ್ಯತೆಯನ್ನು ಕಾಣುವ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಇದೀಗ ಅಯೋಧ್ಯೆಯಲ್ಲಿ ಆತ ಮರಳಿ ಪ್ರತಿಷ್ಠಾಪಿತನಾಗಿದ್ದಾನೆ. ಇಲ್ಲಿ ಹೊಸ ಹಿತ್ತಲಿನ ರಾಮ ಮಂದಿರದಲ್ಲಿ ಆತ ವಿರಾಜಮಾನನಾಗಿದ್ದಾನೆ. ಇಲ್ಲಿ ವಿಶಿಷ್ಟ ಸೇವೆಯನ್ನು ಕೂಡ ಆತ ಸ್ವೀಕಾರ ಮಾಡ್ತಾ ಇದ್ದಾನೆ. ಆತನ ನೆನಪೇ ಮಂಗಲ. ಸ್ಮರಣೆ ಮಾಡಿದ ಮಾತ್ರದಿಂದಲೇ ಮನಸ್ಸಿನ ಮೈಲಿಗೆ ದೂರ ಆಗುವಂಥದ್ದು, ಬದುಕಿನ ಕ್ಲೇಶಗಳು ಪರಿಹಾರವಾಗುವಂಥದ್ದು, ನೆಮ್ಮದಿ ಪ್ರಾಪ್ತವಾಗುವಂಥದ್ದು. ಅಂತಹ ಒಂದು ದಿವ್ಯ ಪುರುಷ ಈ ದೇಶದಲ್ಲಿ ಇದೀಗ ಮಹತ್ತರ ಪರಿವರ್ತನೆ ಆಗಿದೆ. ಯಾರ ಹೆಸರಲ್ಲಿ ಆಗಿರುವಂಥದ್ದು ಅಂದರೆ ಅಯೋಧ್ಯೆಯ ರಾಮನ ಹೆಸರಿನಲ್ಲಿ ಇಡೀ ರಾಷ್ಟ್ರದಲ್ಲಿ ಧರ್ಮ ಜಾಗೃತಿ ಆಗಿರುವಂಥದ್ದು. ಅಂತಹ ಮಹಾನಾಯಕನ, ವಿಶ್ವನಾಯಕನ ಸನ್ನಿಧಾನದಲ್ಲಿ ನಿಮ್ಮೆಲ್ಲರೊಡಗೂಡಿ ನಮನ ಸಹಸ್ರಗಳನ್ನು ಮೊದಲಾಗಿ ಸಲ್ಲಿಸ್ತೇವೆ. ಕಳೆದ ವರ್ಷದ ನೆನಪು ಇನ್ನೂ ಮಾಸಲಿಲ್ಲ, ಮಾಸುವುದು ಇಲ್ಲ ಅದು. ಯಾಕೆಂದರೆ ಅಪರೂಪದ ಕಾರ್ಯಕ್ರಮಗಳ ಸರಣಿ ಕಳೆದ ವರ್ಷ ಇಲ್ಲಿ ಏರ್ಪಟ್ಟಿತ್ತು. ಅದನ್ನು ಹೇಗೆ ಮರೆಯುವಂಥದ್ದು? ನೀವಾದರೂ ಹೇಗೆ ಮರೆಯುತ್ತೀರಿ ಅದನ್ನು? ನೀವೆಲ್ಲ ನಮ್ಮ ಬಳಿ ಬಂದ್ರಿ, ಒಂದು ವಿಶಿಷ್ಟ ಕಾರ್ಯಕ್ರಮ ಆಗಬೇಕು, ಅಪರೂಪದ ಕಾರ್ಯಕ್ರಮ ಆಗಬೇಕು.
ನಮ್ಮದು ಆಲೋಚನೆ ಮಾಡುವ ಕ್ರಮ ಹಾಗೆ, 10ರೊಟ್ಟಿಗೆ 11 ನಾವು ಇರಬಾರದು. ಮಾಡುವ ಕಾರ್ಯದಲ್ಲಿ ಅನನ್ಯತೆ, ಇನ್ನೊಬ್ಬರು ಮಾಡಿರಬಾರ್ದು, ಅದನ್ನು ಅನನ್ಯತೆ ಇರಬೇಕು. ಇನ್ನೊಬ್ಬರು ಮಾಡಿರಬಾರ್ದು ಅಂದರೆ ಅಷ್ಟೇ ಸಾಲದು, ಅರ್ಥಪೂರ್ಣತೆ ಇರಬೇಕು. ಅರ್ಥಪೂರ್ಣವಾದ, ಅನನ್ಯವಾದ, ಅತಿ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಮಾಡಬೇಕು. ಜನ ತಮ್ಮ ಸಮಯವನ್ನು ಕೊಡ್ತಾರೆ, ಶ್ರಮವನ್ನು ಸಮರ್ಪಣೆ ಮಾಡ್ತಾರೆ, ಹಣವನ್ನು ಸಮರ್ಪಣೆ ಮಾಡ್ತಾರೆ, ಎಲ್ಲ ಬಂದು ಸೇರ್ತಾರೆ. ಅವರಿಗೊಂದು ಅಪರೂಪದ ಏನಾದರೂ ಸಿಗಬೇಕು, ವಿಶಿಷ್ಟವಾದ ಸಿಗಬೇಕು. ಈ ಕಲ್ಪನೆಯಲ್ಲಿ ಕಳೆದ ಬಾರಿ ಸೀತಾರಾಮ ಕಲ್ಯಾಣೋತ್ಸವ ಮತ್ತು ಸಮುದ್ರ ನೀರಾಜನದ ಮಹಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದು ಎಷ್ಟು ಸೊಬಗಾಗಿ ಆಯಿತು, ಎಷ್ಟೆಲ್ಲ ಮಂದಿ ಆಸ್ವಾದನೆ ಮಾಡಿದ್ರು, ನಿಮಗೆಲ್ಲ ಗೊತ್ತಿರುವಂಥದ್ದು, ನೀವೆಲ್ಲ ಅದರಲ್ಲಿ ಭಾಗಿಯಾದವರೇ. ನಭೂತೋ ಎನ್ನುವಂಥ ಕಾರ್ಯಕ್ರಮ, ನಡಿಲಿಲ್ಲ ಇಲ್ಲೋ ಎನ್ನುವಂಥ ಕಾರ್ಯಕ್ರಮ ಆ ಸಮಯದಲ್ಲಿ ಇಲ್ಲಿ ಆಗಿರುವಂಥದ್ದು ಅರ್ಥಪೂರ್ಣ ಕೂಡ ಹೌದು. ಯಾಕೆಂದ್ರೆ ನೀವೆಲ್ಲ, ನಾವು ಯಾವಾಗಲೂ ಹೇಳುವ ಹಾಗೆ ಕಡಲಿನ ಮಕ್ಕಳು. ಬದುಕು ನಮಗೆ ಕಡಲಿಂದ, ಎಲ್ಲವೂ ನಮಗೆ ಕಡಲಿಂದಲೇ ಆಗುವಂಥದ್ದು. ಒಂದು ಕೃತಜ್ಞತೆ, ಒಂದು ಸಮುದ್ರರಾಜನ ಕೃಪೆಯನ್ನು ಸ್ಮರಣೆ ಮಾಡುವಂಥದ್ದು, ಒಂದು ಆರತಿ, ಒಂದು ನೀರಾಜನ, ಅದು ಕಳೆದ ವರ್ಷ ಆಯಿತು. ಹಾಗೆ ರಾಮದೇವರು ಕೂಡ ಇಲ್ಲಿ ನಮಗೆ ಸಂತೋಷ ಆಗೋದೇನೆಂದ್ರೆ, ಸಾಲು ಸಾಲು ರಾಮದೇವರು ಎಲ್ಲಿಂದ ಎಲ್ಲಿಗೆ ಹೋದರು ರಾಮದೇವರೇ. ರಾಮದೇವರು ಈಗ ವಿಷ್ಣುವಿನ ದಶಾವತಾರ ಅಂತ ಹೇಳ್ತಾರಲ್ಲ, ಹಾಗೆ ರಾಮನ 100 ಅವತಾರಗಳು ಇಲ್ಲಿ ಸುತ್ತಮುತ್ತ ಆಗಿದ್ದಾವೆ ಅಂದ್ರೆ ತಪ್ಪಿಲ್ಲ. ಅಲ್ಲಲ್ಲಿ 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 ರಾಮನ ಭಜನಾ ಮಂದಿರಗಳು, ದೇವಸ್ಥಾನಗಳು, ಉಪಾಸನಾ ಕೇಂದ್ರಗಳು. ಹಾಗಾಗಿ ಒಂದರ್ಥದಲ್ಲಿ ಇದು ಇನ್ನೊಂದು ಅಯೋಧ್ಯೆ ಅಂದ್ರೆ ತಪ್ಪಿರ್ಲಿಕ್ಕಿಲ್ಲ. ಈ ಪ್ರದೇಶ ಇದೆಯಲ್ಲ, ಇದು ಕೋಸಲ ಇದ್ದಾಗೆ, ಅಯೋಧ್ಯೆ ಇದ್ದಾಗೆ. ಇಲ್ಲಿ ಎಲ್ಲಿ ನೋಡಿದ್ರು ರಾಮನ ಸಾನ್ನಿಧ್ಯ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅಂತ ಒಂದು ರಾಮನ ಸನ್ನಿಧಾನದಲ್ಲಿ ಸೀತಾರಾಮ ಕಲ್ಯಾಣೋತ್ಸವ. ಪರಿಣಾಮ ಏನು ಅಂದ್ರೆ, ಒಂದು ನೀವು ಸೀತಾರಾಮ ಕಲ್ಯಾಣೋತ್ಸವ ಮಾಡ್ಲಿಕ್ಕೆ ಹೊರಟಿದ್ದು ಒಂದಕ್ಕೆ ಎರಡಾಯ್ತು, ಮೂರಾಯ್ತು, ಮೂರಾಗ್ತಾ ಉಂಟೀಗ. ಮೂರನೇದು ಈಗ ತಾನೇ ಚೆನ್ನಕೇಶವ ಭಟ್ರು ಪ್ರಸ್ತಾಪ ಮಾಡಿದ್ರು, ಬಂದು ಕೇಳ್ತಾ ಇದ್ದಾರೆ, ಇದೇ ರೀತಿ ಸೀತಾರಾಮ ಕಲ್ಯಾಣೋತ್ಸವ ನಮಗೂ ಮಾಡಿಕೊಡ್ಬೇಕು ಅಂತ ಕಂಚುಗೋಡಿನವರು ಕೇಳ್ತಾ ಇದ್ದಾರೆ ಅಂತ ಈಗ ಅಷ್ಟೇ ಮಾಹಿತಿ ಬಂತು. ಸಂತೋಷ ನಮಗೆ, ಯಾಕೆಂದ್ರೆ ಹೀಗೆ ಆಗ್ಬೇಕು ಅಂತ. ಒಂದೇನಂದ್ರೆ, ನಾವು ಯಾರಿದ್ದು ಕಾಪಿ ಆಗ್ಬಾರ್ದು, ನಾವು ಯಾರಿದ್ದು ನಕಲಲ್ಲ, ನಮಗೆ ನಮ್ಮದೇ ಆದ ವ್ಯಕ್ತಿತ್ವ ಉಂಟು. ವಿಶಿಷ್ಟ ಅಪರೂಪದ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು, ನಮ್ಮನ್ನು ಬೇರೆಯವರು ಕಾಪಿ ಮಾಡಬೇಕು.
ಅದು ಚೆಂದ. ಎರಡೂ ಆಗಬೇಕು ಅಂತ ನಾವು ಮಾಡಿದಾಗ ಅದೇನೋ ಆ ಗೌರವ ಕಡಿಮೆ ಆಗಿ ನಾವು ಅವರ ಮಹತ್ವ ಕಡಿಮೆ ಅಂತ ಹೇಳ್ತಾ ಇರುವಂಥದ್ದಲ್ಲ, ನಾವೊಂದು ಮಾಡಿದ ಮೇಲೆ ಮತ್ತೆ ನಾಲ್ಕು ಮಂದಿ ಮಾಡುವಂತೆ ಆಗಬೇಕು ಅದು. ಹೀಗಾದಾಗ ಮಾಡಿದ ಕಾರ್ಯಕ್ರಮಕ್ಕೊಂದು ಅರ್ಥ ಅಂತ ಬರುತ್ತದೆ, ಬಂದಿದೆ ಆ ಅರ್ಥ ಈಗಾಗಲೇ ಬಂದಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಹೊಸ ಹಿತ್ತಲು ಅಂತ ಅಂದುಕೊಳ್ಳೆ ರಾಮದೇವರು, ರಾಮ ಮಂದಿರ, ಈ ಸೀತಾರಾಮ ಕಲ್ಯಾಣೋತ್ಸವ, ಸಮುದ್ರ ನೀರಾಜನ ಇದರ ನೆನಪಾಗುವಂಥದ್ದು. ಮತ್ತೆ ಇಲ್ಲಿಯ ಮಾತೆಯರು, ಅವ್ರ ಬಗ್ಗೆ ಕೂಡ ವಿಶೇಷ ವಾತ್ಸಲ್ಯ ನಮಗಿದೆ. ಅಲ್ಲಿ ಚಾತುರ್ಮಾಸ ಸಮಯದಲ್ಲಿ ಮಾತೆಯರೆಲ್ಲ ಕೂಡಿಕೊಂಡು ಬಂದಿರುವಂಥದ್ದು, ಆ ನಮ್ಮನ್ನು ಪ್ರೀತಿಯಿಂದ ಆಮಂತ್ರಣ ಮಾಡಿದ್ದು, ನಾವು ಅದನ್ನು ಮರೀಲಿಕ್ಕಿಲ್ಲ. ಎಷ್ಟು ಒಂದು ಮಮಕಾರದಿಂದ, ಎಷ್ಟು ಒಂದು ಭಾವನೆಯಿಂದ ನೀವೆಲ್ಲ ಬಂದಿದ್ದೀರಿ. ಪುರುಷರು ಬರ್ತಾರೆ, ಮಹನೀಯರು ಬರ್ತಾರೆ, ಸೇವೆ ಮಾಡ್ತಾರೆ ಯಾವಾಗಲೂ. ಆದರೆ ಈ ಮಾತೆಯರು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಕೂಡಿಕೊಂಡು ಆ ತುದಿಗೆ ಗೋಕರ್ಣಕ್ಕೆ ಬಂದು ನೀವು ನಮ್ಮನ್ನ ಆಮಂತ್ರಣ ಮಾಡಿದ್ದೀರಿ. ಹಾಗಾಗಿಯೇ ಮಾತೆಯರಿಗೆ ಸಂಬಂಧಪಟ್ಟ ಕಾರ್ಯಕ್ರಮವನ್ನು ಹಾಕಿಕೊಟ್ಟಿರುವಂಥದ್ದು ನಾವು. ಈ ಜನ್ಮೋತ್ಸವ ಉಂಟಲ್ಲ, ಈ ಜನ್ಮ ಜನನೆ ಇಲ್ಲದೆ ಇಲ್ಲ ಅಂತ, ತಾಯಿ ಇಲ್ಲದೆ ಜನ್ಮ ಅಂತ ಆಗ್ಲಿಕ್ಕೆ ಉಂಟ ಎಲ್ಲಿಯಾದ್ರೂ? ರಾಮನ ಬದುಕಿನ ಬೇರೆ ಬೇರೆ ಸ್ತರದಲ್ಲಿ ಬೇರೆ ಬೇರೆಯವರಿಗೆ ಮಹತ್ವ ಬಂದಿದೆ. ಈ ಒಂದು ಜನ್ಮದ ಹಂತ ಇದೆಯಲ್ಲ, ಇಲ್ಲಿ ಕೌಸಲ್ಯಗೆ ಮಹತ್ವ ಇರುವಂಥದ್ದು. ದೇವಗರ್ಭವನ್ನೇ ಹೊತ್ತವಳು, ಪುರುಷೋತ್ತಮನನ್ನೇ ಕೆತ್ತಿಗಳು. ತನ್ನ ಗರ್ಭದಲ್ಲಿ ಆಕೆ ಹೊತ್ತಿದ್ದು ದೇವಜ್ಯೋತಿಯನ್ನು, ಪುರುಷೋತ್ತಮನ ಕೆತ್ತನೆಯನ್ನು ಆಕೆ ಮಾಡಿದಾಳೆ ತನ್ನ ಉದರದ ಒಳಗೆ. ಅಂತ ದೊಡ್ಡ ತಾಯಿ ಕೌಸಲ್ಯ. ಹಾಗಾಗಿ ಈ ತಾಯಂದಿರ ಮೇಲಿನ ಒಂದು ಪ್ರೀತಿಯ ಫಲವಾಗಿ ಜನ್ಮೋತ್ಸವ ಈ ಬಾರಿ ನಿಮಗೆ ನಾವು ಕೊಟ್ಟಿರುವಂಥ ಒಂದು ಕಾರ್ಯಕ್ರಮ. ಈ ಜನ್ಮೋತ್ಸವ ಎನ್ನುವಂಥದ್ದು ಸಾಮಾನ್ಯ ಕಾರ್ಯಕ್ರಮ ಅಲ್ಲ. ರಾಮನ ಜನ್ಮ ಸಾಮಾನ್ಯವ? ಅದೇನು ದಿವಸ ದಿವಸ ಆಗುವಂಥ ಕೆಲಸವಾದ ಅದು ಯುಗಾವತಾರ. ಒಂದು ಯುಗಕ್ಕೆ ಒಂದು ಬಾರಿ, ಕೃಷ್ಣ ದ್ವಾಪರ ಯುಗಕ್ಕೆ ಒಂದು ಬಾರಿ ಆಗಿರ್ತಕ್ಕಂಥದ್ದು ಆ ಘಟನೆ ಇದು. ಹಾಗೆ ರಾಮ ಅಂದ್ರೆ ತ್ರೇತಾಯುಗದಲ್ಲಿ ಒಂದು ಬಾರಿ, ಒಂದೇ ಒಂದು ಬಾರಿ ಆಗಿರ್ತಕ್ಕಂಥ ಒಂದು ಘಟನೆ, ಯುಗಾವತಾರ. ಅದು ಪದೇ ಪದೇ ಆಗುವಂಥದ್ದಲ್ಲ. ಖಗೋಳದಲ್ಲಿ ಆ ರೀತಿ ಗ್ರಹಯೋಗ ಕೂಡಿ ಬರಬೇಕು. 5 ಗ್ರಹಗಳ ಉಚ್ಚಸ್ಥಿತಿ, ಚಂದ್ರನ ಆರನೇದಾಗಿ ಚಂದ್ರನ ಸ್ವಕ್ಷೇತ್ರ ಸ್ಥಿತಿ, ವರ್ಗೋತ್ತಮ ಸ್ಥಿತಿ, ಅದೆಲ್ಲ ಕೂಡಿ ಬರುವಂಥದ್ದು. ಪದೇ ಪದೇ ಆಗುವಂಥದ್ದಲ್ಲ ಅದು, ಯಾವಾಗಲೂ ಕೂಡಿ ಬರುವಂಥದ್ದು. ಹಾಗಾಗಿ ರಾಮನದ್ದೊಂದು ಅದ್ಭುತವಾಗಿರ್ತಕ್ಕಂಥ ಘಟನೆ, ರಾಮ ಜನ್ಮ ಎನ್ನುವಂಥದ್ದು ಒಂದು ವಿಶಿಷ್ಟವಾಗಿರುವಂಥ ಘಟನೆ. ಅದೊಂದು ತಿರುವು, ಅದೊಂದು ಟರ್ನಿಂಗ್ ಪಾಯಿಂಟ್. ಅದು ಇಡೀ ಯುಗಮಾನದಲ್ಲೇ ಬದಲಾವಣೆ ಬಂತು. ರಾಮನ ಜನ್ಮ ಅಂದ್ರೆ ಏನು? ಒಂದು ಹೊಸ ಶಕೆಯ ಆರಂಭ ಅದು. ರಾಮರಾಜ್ಯದ ನಾಂದಿ ಅದು, ರಾವಣ ರಾಜ್ಯದ ಅವಸಾನ ಅದು. ಈ ಜಗತ್ತಿನಿಂದ ಕತ್ತಲೆಯನ್ನು ಹೊಡೆದೋಡಿಸಿ ಬೆಳಕನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ, ಎಲ್ಲರ ಬದುಕನ್ನು ಬೆಳಗುವಂಥ ಒಂದು ಘಟನೆ ಇದು. ಒಂದು ಶಿಶು ಹುಟ್ಟಿತು ಅಂದರೆ ಏನು ದೊಡ್ಡ ವಿಷಯ ಅದು, ಹುಟ್ಟುವಂಥದ್ದು. ಪ್ರತಿದಿನ ಪ್ರತಿಕ್ಷಣ ಒಂದಲ್ಲ ಒಂದು ಊರಲ್ಲಿ ಒಂದು ಶಿಶು ಹುಟ್ಟುತ್ತಾ ಇರ್ತದೆ. ಆದರೆ ಈ ಶಿಶು ಹುಟ್ಟಿರುವಂಥದ್ದು ಎನ್ನುವಂಥದ್ದು ಅಪರೂಪದಲ್ಲಿ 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 ಅಪರೂಪದ ಒಂದು ಘಟನೆಯಾಗಿ ಮಾರ್ಪಟ್ಟಿತು. ಅದು ಈ ಒಂದು ಭೂಲೋಕಕ್ಕೆ ಮಾತ್ರವಲ್ಲ, ಮೂರು ಲೋಕಗಳಿಗೂ ಶುಭವನ್ನು ತಂದಿರುವಂಥದ್ದು. ಸ್ವರ್ಗಕ್ಕೂ ಒಳ್ಳೆಯದಾಯಿತು, ಪಾತಾಳಕ್ಕೂ ಒಳ್ಳೆಯದಾಯಿತು, ಭೂಮಿಗೂ ಕೂಡ ಒಳ್ಳೆಯದಾಯಿತು, ಭೂಮಿಗೆಲ್ಲ ಒಳ್ಳೆಯದಾಯಿತು ಅಂತ ಒಂದು ಅನನ್ಯವಾಗಿರ್ತಕ್ಕಂಥ ಘಟನೆಯನ್ನು ನಾವಿವತ್ತು ಆಚರಣೆ ಮಾಡ್ತಾ ಇರುವಂಥದ್ದು. ಆ ರಾಮ ಜನ್ಮವನ್ನು ನಾವಿವತ್ತು ಇಲ್ಲಿ ಮರುಕಳಿಸಿ ಆಚರಣೆ ಮಾಡ್ತಾ ಇರುವಂಥದ್ದು, ಅದರ ಪುನರಾವರ್ತನೆ ರಾಮ ಜನ್ಮೋತ್ಸವ ಅಂತ ಹಾಗಾಗಿ ಅತ್ಯಂತ ವಿಶಿಷ್ಟವಾಗಿರುವಂಥದ್ದು. ನಾವು ತುಂಬ ಆಲೋಚನೆ ಮಾಡಿದ್ದೇವೆ, ಮೀನುಗಾರರಿಗೆ ಭಾರ ಆಗಬಾರ್ದು ಅಥವಾ ನಮ್ಮ ಹೊಸ ಹಿತ್ತಿನ ಜನರಿಗೆ ಹೆಚ್ಚು ಭಾರ ಆಗಬಾರ್ದು, ಆದರೆ ಅರ್ಥಪೂರ್ಣವಾದ್ದಾಗಬೇಕು ಅಂತ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಕೊಟ್ಟಿರುವಂಥದ್ದು. ಇದನ್ನು ಎಷ್ಟೂ ದೊಡ್ಡದು ಮಾಡ್ಬೋದು, ಅದು ಬೇರೆ ವಿಷಯ, ಎಷ್ಟೂ ಅದನ್ನು ವೈಭವಪೂರ್ಣವಾಗಿ ಮಾಡ್ಬೋದು. ಆದರೆ ಈಗ ಏನಾಗಿದೆಯೋ ಅದು ಔಚಿತ್ಯಪೂರ್ಣವಾಗಿ ಆಗ್ತಾ ಇದೆ ಅಂತ. ನಾಲ್ಕು ತೊಟ್ಟಿಲುಗಳು, ಧನುರ್ಬಾಣಗಳಿಂದ ಅಲಂಕೃತವಾಗಿರ್ತಕ್ಕಂಥ ನಾಲ್ಕು ಆಂದೋಲಿಕ ಅಂತ ಕರೀತಾರೆ ಸಂಸ್ಕೃತದಲ್ಲಿ ಅದನ್ನು. ಆಂದೋಲಿಕೆಗಳು, ಆಂದೋಲನ ಅಂದರೆ ಈಗ ಅದನ್ನು ಹಿಂದಕ್ಕೂ ಮುಂದಕ್ಕೂ ಆಡಿಸುವಂಥದ್ದು ಇದೆಯಲ್ಲ, ಅದಕ್ಕೆ ಆಂದೋಲನ ಅಂತ ಹೆಸರು. ಇದು ಆಂದೋಲಿಕ ಆಯಿತು, ತೊಟ್ಟಿಲು. ಎಂಥ ಒಂದು ಸಂದರ್ಭ ನೋಡಿ. ಈ ನಾವು ಇಲ್ಲ, ನೀವು ಇಲ್ಲ ಅವತ್ತಿನ ಕಾಲದಲ್ಲಿ. ನಾವು ನೀವು ಈ ಯುಗದಲ್ಲಿ, ಕಲಿಯುಗದ ಈ ಒಂದು ಘಟ್ಟದಲ್ಲಿ ಹುಟ್ಟಿ ಬಾಳ್ತಾ ಇರ್ತಕ್ಕಂಥವ್ರು. ಆದರೆ ನಮ್ಮ ನಿಮ್ಮ ಕಣ್ಣು ಪಾವನ ಆಗ್ತಕ್ಕಂಥ ಒಂದು ಸಂದರ್ಭ, ನಮ್ಮ ಮುಂದೆ ರಾಮ ಜನ್ಮೋತ್ಸವ ಮತ್ತೊಮ್ಮೆ ನಡೀತದೆ ಎನ್ನುವಂಥ ಒಂದು ಸಂದರ್ಭ, ತುಂಬ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವೇ ಹೌದು. ದಶರಥ ಆ ಸಮಯದಲ್ಲಿ ಅಯೋಧ್ಯೆಯ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನು ತೂರಿದ ಅಂತ ಕೇಳ್ತೇವೆ ನಾವು. ಎಷ್ಟು ಸಂತೋಷ ಆಗಿರ್ಬೇಕು ಅವನಿಗೆ. 60,000 ವರ್ಷಗಳ ಬಳಿಕ ಒಂದು ಸಂತತಿಯಾಗಿದ್ದು ಅವನಿಗೆ, ದಶರಥನಿಗೆ. ಷಷ್ಟಿರ್ ವರ್ಷ ಸಹಸ್ರಾಣಿ ಜಾತಸ್ಯ ಮಮ ಕೌಶಿಕ, 60,000 ವರ್ಷಗಳು ಅಂತ ದೊಡ್ಡ ಬದುಕು ದಶರಥನದ್ದು. 60 ವರ್ಷಗಳಿಗೆ ಒಂದು ಸಂವತ್ಸರ ಚಕ್ರ ಪೂರೈಸ್ತದೆ. ಪ್ರಭವ ವಿಭವ ಈ ಸಂವತ್ಸರ ಚಕ್ರ ಇದೆಯಲ್ಲ, 60 ವರ್ಷಕ್ಕೆ ಒಂದು ಬಾರಿ ಪೂರೈಸುವಂಥದ್ದು. ಅದು 1000 ಬಾರಿ ಸಂವತ್ಸರ ಚಕ್ರ ಆವರ್ತನೆ ಆಗಿದೆ. ದಶರಥ ಹುಟ್ಟಿದ ಮೇಲೆ 1000 ಬಾರಿ ಸಂವತ್ಸರ ಚಕ್ರದ ಆವರ್ತನೆ ಆದ ಮೇಲೆ ಒಂದು ಮಗು ಹುಟ್ಟುತ್ತ ನೋಡಿ, ಎಂಥದ್ದದು. ತಡ ಆದರೂ ಅಡ್ಡಿಲ್ಲ, ಉತ್ತಮವಾಗಿ ಆಗಬೇಕು ಆಗುವಂಥದ್ದು. ದಶರಥನ ಜೀವನ ಅಂಥದ್ದು. ಅವನಿಗೆ ಮಕ್ಕಳು ಆಗಲೇ ಇಲ್ಲ.
ಮಕ್ಕಳಾಗದೆ ಆಗದೆ ಆಗದೆ ಕಾದು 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 ಮಕ್ಕಳಾಗುವ ಫಲ ಏನು ಗೊತ್ತಾ? ತಪಸ್ಸಾಗಿರ್ತದೆ ಒಂದು ಅಷ್ಟೊತ್ತಿಗೆ ಅಂತ. ಮಕ್ಕಳಿಗಾಗಿ ಅವನು ತಪಸ್ಸೇ ಮಾಡಿದ್ದಾನೆ. ಮಾಡದ ಯಜ್ಞ ಇಲ್ಲ, ವ್ರತ ಇಲ್ಲ, ದಾನ ಇಲ್ಲ, ಮಾಡದ ದೇವರ ಸೇವೆ ಇಲ್ಲ. ಪಾಪ ಕೌಸಲ್ಯೆ ಎಂತಹ ಒಂದು ತಪಸ್ಸನ್ನು ಮಾಡಿರ್ಬೋದು ಆಕೆ ಅಂತ ತನ್ನ ಜೀವನದಲ್ಲಿ. ಅದೆಲ್ಲ ಫಲಿಸಿಕೊಟ್ಟ ಕೊನೆಗೆ ರಾಮ ಹುಟ್ಟಿರ್ತಕ್ಕಂಥದ್ದು. ಮಾವಿನ ಹಣ್ಣು ಅಂದ್ರೆ ಅದು ಗಿಡದಲ್ಲಿ ಆರಂಭದಲ್ಲೇ ಬಂದ್ಬಿಡ್ತದ ಮಾವಿನ ಹಣ್ಣು. ಇಲ್ಲ ನೋಡಿ, ಮೊದಲು ಹೂವು ಬರಬೇಕು, ಮತ್ತೆ ಮಿಡಿ ಬರಬೇಕು, ಅದರ ಮೇಲೆ ಕಾಯಿ ಆಗಬೇಕು, ದೋರೆಗಾಯಿ ಆಗ್ಬೇಕದು, ಆಮೇಲೆ ಹಣ್ಣು ಬರುವಂಥದ್ದು. ಕೊಟ್ಟೆ ಕೊನೆಯಲ್ಲೇ ಬರುವಂಥದ್ದು ಹೌದು, ಆದರೆ ರುಚಿ ಏನದ್ರದ್ದು, ಪರಿಮಳ ಏನದ್ರದ್ದು, ಅದರ ನೋಡ್ಲಿಕ್ಕೆ ಹೇಗಿರ್ತದೆ, ರೂಪ ಎಂಥದ್ದು, ಸ್ವರ್ಣವರ್ಣ, ಅದರ ಒಂದು ಶೋಭೆ. ಅದು ಬರಬೇಕು ಅಂದ್ರೆ ಹಿಂದೆ ಇಷ್ಟು ತಪಸ್ಸಾಗಬೇಕು ಅಂತ. ಇದೆಲ್ಲ ತಪಸ್ಸೇ. ಅದು ಗಿಡವಾಗಿದ್ದು ಮರವಾಗುವಂಥದ್ದು, ಮರವಾಗಿದ್ದು ಹೂವಾಗುವಂಥದ್ದು, ಮಿಡಿಯಾಗುವಂಥದ್ದು, ಕಾಯಿಯಾಗುವಂಥದ್ದು, ದೊರೆ, ಇದೆಲ್ಲ ತಪಸ್ಸು. ಎಲ್ಲ ತಪಸ್ಸಿನ ಫಲವಾಗಿ ಕೊಟ್ಟ ಕೊನೆಯಲ್ಲಿ ಮಾವಿನ ಹಣ್ಣು ಸಿಗ್ತದೆ ನೋಡಿ. ಹಾಗೆ ರಾಮನೆಂಬಂಥ ಒಂದು ವಿಶಿಷ್ಟ ಸಂತತಿ ಆಗಬೇಕಾದ್ರೆ ಅದರ ಹಿಂದೆ ಎಷ್ಟು ದೊಡ್ಡ ತಪಸ್ಸಾಗಿದೆ. ದಶರಥನದ್ದು, ಕೌಸಲ್ಯ ಇದ್ದು, ಇತರ ರಾಣಿಯರದ್ದು, ಇಡೀ ಅಯೋಧ್ಯೆಯ ಕೋಸಲದ ಜನಗಳದ್ದು ತಪಸ್ಸು. ಮೂರು ಲೋಕವೂ ತಪಸ್ಸು ಮಾಡ್ತಾ ಇತ್ತು, ಮೂರು ಲೋಕವೂ ಕಾಯ್ತಾ ಇತ್ತು. ಯಾಕೆಂದ್ರೆ ಮೂರು ಲೋಕವೂ ಕೂಡ ಕಷ್ಟದಲ್ಲಿತ್ತಂತೆ ಆ ಸಮಯದಲ್ಲಿ. ಆ ಎಲ್ಲದರ ಫಲವಾಗಿ ರಾಮ ಆ ಸಮಯದಲ್ಲಿ ಉದಿಸಿ ಬಂದಿರುವಂಥದ್ದು. ಹಾಗಾಗಿ ಅಯೋಧ್ಯೆಯಲ್ಲಿ ಸರ್ವತ್ರ ಸಂಭ್ರಮ, ಗಾಯನ, ವಾದನ, ನರ್ತನ ಇದೆಲ್ಲ ನಡೀತು. ದಿವ್ಯ ಭವ್ಯಗಳು ಎರಡೂ ಕಡೆಗೆ, ಆಕಾಶದಲ್ಲಿ ಕೂಡ ಅಪ್ಸರಿಯರು ನರ್ತನ ಮಾಡ್ತಾರೆ, ಗಂಧರ್ವರು ಗಾಯನ ಮಾಡ್ತಾರೆ. ಅಲ್ಲಿಂದಲೂ ಕೂಡ ದೇವದುಂದುಬಿ ಪುಷ್ಪವೃಷ್ಟಿ ಎಲ್ಲ ಆಗ್ತದೆ ಆ ಸಮಯದಲ್ಲಿ. ಅಂದ್ರೆ ಅಂಥ ಘಟನೆ ಅದು ಅಂತ ಅದರ ಅನುಸಂಧಾನ ಮಾಡ್ತಾ ಇರುವಂಥದ್ದು ನಾವಿವತ್ತು. ಹಾಗಾಗಿ ರಾಮ ಹುಟ್ಟಿ ಅಯೋಧ್ಯೆಗೆ ಕೋಸಲಕ್ಕೆ ಏನಾಯ್ತೋ ಇಲ್ಲಿಯೂ ಕೂಡ ಹಾಗೆ ರಾಮ ಜನ್ಮೋತ್ಸವವನ್ನು ಮಾಡಿ ನಿಮಗೆಲ್ಲ ಅದಾಗ್ತದೆ ಅಂತ. ಈ ಊರಿನವರಿಗೆ, ಈ ಸುತ್ತಮುತ್ತ ಇರುವವರಿಗೆ ರಾಮ ಹುಟ್ಟಿದಾಗ ಅಯೋಧ್ಯೆಗೆ ಎಂಥ ಶುಭ ಉಂಟಾಯಿತೋ ಅಂಥ ಶುಭ ನಮಗೆಲ್ಲ ಉಂಟಾಗುವಂಥದ್ದು ಅಂತ ಭಾವಿಸ್ಬೇಕು ನಾವು ಅದನ್ನು. ನಮಗೊಂದು ಪ್ರೀತಿ ಬೇಕು, ಭಕ್ತಿ ಬೇಕು, ಆರ್ದ್ರವಾದ ಮನಸ್ಸು ಬೇಕು. ಏನೋ ಕಾಟಾಚಾರಕ್ಕೆ ಮಾಡುವಂಥದ್ದು ಅಂತಲ್ಲ. ಅಷ್ಟು ಭಾವಿಸಿ ಭಾವಿಸಿ ನಾವು ಮಾಡಿದಾಗ ಅಂಥ ಫಲ ನಮಗೆ ಪ್ರಾಪ್ತ ಆಗ್ತದೆ. ಹಾಗಾಗಿ ಇದೆಲ್ಲ ನೋಡಿ ನಿಮ್ಗೆ ಭಾವಿಸಲಿಕ್ಕಿರುವಂಥದ್ದು ಅಂತ. ಚೆನ್ನಕೇಶವ ಭಟ್ರು ನಾನಾ ಥರದ ಪ್ರಕ್ರಿಯೆಗಳನ್ನ ನಿಮ್ಮ ಮುಂದೆ ನೆರವೇರಿಸ್ತಾ ಇದ್ದಾರೆ, ಮಾಡ್ಲಿಕ್ಕಿದ್ದಾರೆ ಇನ್ನೂ ಕೂಡ. ಅದೆಲ್ಲ ನಿಮ್ಮ ಭಾವಕ್ಕೆ ವಿಷಯ, ಭಾವಕ್ಕೆ ವಸ್ತು ಅಂತ. ಹಾಗಾಗಿ ಅಗ್ನಿಯಲ್ಲಿ ಭಾವಿಸಿ, ಮಂಡಲದಲ್ಲಿ ಭಾವಿಸಿ, ಕಲಶಗಳಲ್ಲಿ ಭಾವಿಸಿ, ತೊಟ್ಟಿಲಿನಲ್ಲಿ ಭಾವಿಸಿ, ಇದೆಲ್ಲ ಭಾವಿಸಬೇಕು ನೀವು. ಅದರ ಫಲವಾಗಿ ರಾಮಾವತಾರ ಇಲ್ಲಿ ಆಗುವಂಥದ್ದು. ರಾಮರಾಜ್ಯ ದೇಶದಲ್ಲಿ ಯಾವಾಗ ಆಗ್ತದೋ ಕೊನೆ ಪಕ್ಷ ನಮ್ಮೂರಲ್ಲಿ ಕೂಡಲೇ ಆಗುವಂತೆ, ರಾಮರಾಜ್ಯದ ಉದಯ ಈ ಪರಿಸರದಲ್ಲಿ ಆಗುವಂತೆ ಅದಾಗಲಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಹಾಗಾಗಿ ನಾವು ತುಂಬ ಪ್ರೀತಿಯಿಂದ ಇಲ್ಲಿಗೆ ಬಂದೆವು. ಮೀನುಗಾರರ ಬಗ್ಗೆ ಸದಾ ನಮಗೆ ಪ್ರೀತಿ ಇದೆ. ರಾಮದೇವರಲ್ಲಿ ಭಕ್ತಿ ಶಾಶ್ವತ ನಮಗೆ, ರಾಮದೇವರಲ್ಲಿ ಭಾವ ನಿರಂತರ, ಅದು ಎಲ್ಲಿಗೂ ಹೋಗುವಂಥದ್ದಲ್ಲ. ಹಾಗೆ ನಿಮ್ಮ ಬಗ್ಗೆ ಒಂದು ಪ್ರೀತಿ, ಈ ಹೊಸಹಿತ್ಲು ಪರಿಸರದ ಜನಗಳ ಬಗ್ಗೆ, ಇಲ್ಲಿ ಮೀನುಗಾರರ ಬಗ್ಗೆ ವಿಶೇಷವಾಗಿರುವಂಥ ಪ್ರೀತಿ ನಮಗಿದೆ. ಹಾಗಾಗಿ ನಾವು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು ರಾಮದೇವರನ್ನು ನೋಡಲಿಕ್ಕೆ ಮತ್ತು ನಿಮ್ಮೆಲ್ಲರನ್ನು ನೋಡಲಿಕ್ಕೆ, ರಾಮದೇವರ ಅನುಗ್ರಹವನ್ನು ಪಡೆಯಲಿಕ್ಕೆ, ನಿಮಗೆಲ್ಲ ಆಶೀರ್ವಾದವನ್ನು ಮಾಡಲಿಕ್ಕೆ ನಾವು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಸಂಭ್ರಮದಿಂದ ಆಚರಣೆ ಮಾಡಿ. ಭಜನೆ ಕೂಡ ಹಾಗೆ, ಭಜನೆಗೆ ತುಂಬ ಶಕ್ತಿ ಇದೆ. ಅದು ನಮ್ಮೆಲ್ಲರನ್ನೂ ಒಂದುಗೂಡಿಸ್ತದೆ, ನಮ್ಮ ಮನಸ್ಸನ್ನು ರಾಮನ ಚರಣದಲ್ಲಿ ಒಂದಾಗುವಂತೆ ಮಾಡ್ತದೆ. ಅಂದರೆ ನಾವು ನಾವು ಒಂದಾಗ್ತೇವೆ ಮತ್ತು ನಾವೆಲ್ಲ ಸೇರಿ ರಾಮನಲ್ಲಿ ಒಂದಾಗ್ತೇವೆ. ಅಂತಹ ಒಂದು ಅದ್ವೈತ ಭಾವವನ್ನು ತರುವಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯ ಅದು. ನೀವು ಷೋಡಶ ವಾದನ ಪರ್ಯಂತ ಅಂದರೆ 16 ಗಂಟೆಗಳ ಕಾಲ ದಂತೆ ಭಜನೆ ಮಾಡ್ತಾ ಬಂದಿದ್ದೀರಿ. ಅಖಂಡ ಭಜನೆಯನ್ನು ಕೊನೆಯಲ್ಲಿ ನೀವು ಅದರ ಮೂಲಕ ಪರ್ಯವಸಾನ ಮಾಡ್ತಾ ಇದ್ದೀರಿ. ಹಾಗಾಗಿ ಇದೆಲ್ಲ ನಿಮ್ಮ ಬದುಕನ್ನು, ನಿಮ್ಮ ಜೀವನವನ್ನು ಮಂಗಲಮಯವನ್ನಾಗಿ ಮಾಡಲಿ ಎಂಬುದಾಗಿ ನಾವು ಆಶಿಸಿ, ಕಳೆದ ವರ್ಷದ್ದು ಚಂದವೇ, ಈ ವರ್ಷದ್ದು ಚಂದವೇ. ಕಳೆದ ವರ್ಷದ್ದು ಅದು ಸಿಂಧು ರೂಪದ ಸೌಂದರ್ಯ, ಈ ವರ್ಷದ್ದು ಬಿಂದು ರೂಪದ ಸೌಂದರ್ಯ, ಎರಡು ಸೊಗಸೆ. ಈ ವರ್ಷದ್ದು ಗಂಗೆ, ಕಳೆದ ವರ್ಷದ್ದು ಸಮುದ್ರ. ಎರಡಕ್ಕೂ ಯೋಗ್ಯತೆ ಇದೆ. ಸಮುದ್ರಕ್ಕೆ ಸಮುದ್ರದ ಯೋಗ್ಯತೆ ಇದೆ, ಗಂಗೆಗೆ ಗಂಗೆ ಯೋಗ್ಯತೆ ಇದೆ. ಹಾಗಾಗಿ ಅಚ್ಚುಕಟ್ಟಾಗಿ, ಇಷ್ಟರಲ್ಲಿಯೇ ಅಚ್ಚುಕಟ್ಟಾಗಿ ಚಂದವಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಮಾಡಿದ್ದೀರಿ. ನಿಮ್ಮನ್ನು ತುಂಬ ಪ್ರೀತಿಯಿಂದ ಹರಸ್ತೇವೆ. ನಿಮಗೆ ಇನ್ನಷ್ಟು ಮತ್ತಷ್ಟು ಇದಕ್ಕಿಂತ ಹೆಚ್ಚಿನದಾಗಿ ಇಂಥ ಕಾರ್ಯಕ್ರಮಗಳನ್ನು ನಡೆಸುವ ಯೋಗವನ್ನು ರಾಮ ಕೊಡಲಿ, ಜೊತೆಗಿದ್ದು ಹರಸಲಿ. ಜೀವನದ ಪ್ರತಿ ಕ್ಷಣ ರಾಮ ನಿಮ್ಮೆಲ್ಲರ ಜೊತೆಗಿದ್ದು, ನೀವು ಮಣ್ಣಿನಲ್ಲಿರಲಿ ನೀರಿನಲ್ಲಿರಲಿ, ಸಮುದ್ರ ಮಧ್ಯೆ ಆಗ್ಬೋದು, ಸಮುದ್ರ ತೀರ ಆಗ್ಬೋದು, ಎಲ್ಲಿದ್ದರೂ ರಾಮ ನಿಮ್ಮ ಜೊತೆಗಿದ್ದು ನಿಮ್ಮೆಲ್ಲರನ್ನು ಕಾಪಾಡಲಿ. ಸೀತೆ ನಿಮ್ಮ ಜೊತೆಗಿದ್ದು ನಿಮ್ಮ ಬದುಕನ್ನು ಸಮೃದ್ಧ, ಶ್ರೀಮಂತ, ಸಂಪದ್ಭರಿತವನ್ನಾಗಿ ಮಾಡಲಿ ಎಂಬುದಾಗಿ ನಾವು ಆಶಂಸೆ ಮಾಡಿ ನಿಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಹರಸ್ತೇವೆ. ನಿಮಗೆಲ್ಲರಿಗೂ ರಾಮಾನುಗ್ರಹ ಆಗಲಿ, ಹೊಸ ಹಿತ್ತಲಿನಲ್ಲಿ ರಾಮರಾಜ್ಯದ ಉದಯ ಆಗಲಿ, ನಿಮಗೆಲ್ಲ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.